ಹಾಯ್ ಬಾತೇಲ್ ನಮಸ್ಕಾರ. karavali kitchen and vlog YouTube ಚಾನಲ್ಗೆ ಮಾತೆರ್ಲ ಸ್ವಾಗತ. ಬಯ್ಯರ್ದು ಯಾನ್ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ದೇವೆರೆಗ್ ಫ್ರೆಶ್ ಅಪ್ ಆದ್ ಪೂರ ದೀಪ ದೀಯೆ, ಪಿದಯಿಗ್ಲ ದೀಯೆ. ಬರ್ಸ ಬತ್ತದ ಕೈದಾಯಿನ ಹತ್ರ ಅಂಚಾದ್ ಜೋರು ಬರ್ಸ ಬರೋಡು ದುಂಬು ಯಾನ್ ಪಿದಯಿಗ್ ದೀಪ ದೀಯೆ. ದಾಯೆ ಪಂಡ ಐತ ನೀರು ಪನಿ ರಟ್ಟುಂಡು. ಅಂಚ ಯಾನ್ ಫಸ್ಟ್ ದೀಪ ದೀಯೆ ಪಿದಯಿಗ್ಲ. ಹಾಯ್, ಗುಡ್ ಈವ್ನಿಂಗ್ ಮಾತೆರೆಗ್ಲ. karavali kitchen and vlog YouTube ಚಾನಲ್ಗೆ ಮಾತೆರ್ಲ ಸ್ವಾಗತ. ಗಂಟೆ ಆಯ್ತನ ಆಚಾರ ಯಾನಿತ್ತೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಮಾತ ಕೋಡಿಲ ಗುಡ್ಡ ಕುಸಿತ ಪೂರ ಆವೊಂದುಂಡು. ಅಂಚಾದ್ ಮಸ್ತ್ ಪೋಡಿಗೆ ಆವೊಂದುಂಡು. ಲೈಫೇ ಫುಲ್ಲು ಡೇಂಜರಸ್ ಅಂದ್ ಅನಿಸುಂಡು ಎಂಕ್. ಪೋಡಿಗೆ ಆಪುಂಡು ಪ್ರತಿ ಕ್ಷಣಲ, ಒಂಜಿ ಒಂಜೊಂಜಿ ಕ್ಷಣಲ ಪೋಡಿಗೆ ಆವೊಂದುಂಡು. ಬರ್ಸಲ ಧಾರಾಕಾರ ಮಸ್ತ್ ಬರ್ಸ ತೂಲೆ, ಮಸ್ತ್ ಬರ್ಸ. ಮಧ್ಯಾಹ್ನ ಮುಟ್ಟ ಇಜ್ಜಾಂಡ್, ಮಧ್ಯಾಹ್ನದ ಪಿರ ಜೋರು ಬರ್ಸ ಶುರು ಆಂಡ್. ಅಂಚ ಪೋಡಿಗೆ ಆಪುಂಡು. ಗುಡ್ಡೆಡ್ ಪೂರ ಇಲ್ಲಿ ತಿರಕ್ಲೆ ಮಸ್ತ್ ಪೋಡಿಗೆ. ಬೊಕ್ಕ ಮರತ ಮರ ಅಲ್ಪ ಅಲ್ಪಲ ಮರ ಉಂಡು. ಅಂಚಾದ್ ಮರ ನೆಡುಂಡಲ ನಮಕ್ ಕಷ್ಟನೇ, ಮರ ನೆಡ್ಜಿಂಡಲ ನಮಕ್ ಕಷ್ಟನೇ, ಪೂರ ಕೊಡಿಲ್ಲ ಕಷ್ಟನೇ. ಪ್ರಕೃತಿಯೇ ಇಂಚೆನೆ. ಪ್ರಕೃತಿದ ಎದುರು ಏರ್ಲೆಜ್ಜೆರ್. ಪ್ರಕೃತಿಗೆ ಕೋಪ ಬಂದಾಗ ನಮ್ಮ ಪೂರ ಪ್ರಕೃತಿದ ಪಾದ ಸೇರೋಡಾಪುಂಡು. ಅಂಚಾದ್ ಮಾತೆರ್ಲ ಸೇಫ್ಡ್ ಇಪ್ಪುಲೆ ಪಂದ್ ಯಾನ್ ಕೇನೊಂದುಲ್ಲೆ. ಓಕೆ, ಇನಿ ತುಲೆ ಮುಲ್ಪ ಗಂಜಿ ಬೇಯೊಂದುಂಡು. ಗಂಜಿ ಪಂಡ ವೈಟ್ ರೈಸ್ ಮಲ್ತಿನಿ ಯಾನ್. ವೈಟ್ ರೈಸ್ ಟೊಮೆಟೊ ಸಾರು ಮಲ್ತೆ. ಪಂಡ ಎಂಕುಲು ಇನಿ ಐಡಿಯಾ ಜಾಂಡ್, ಎಂಕುಲು ಇನಿ ಡಿಮಾರ್ಟ್ ಪೋಡು ಇನಿ. ಈ ಬರ್ಸ ತೂನಾಗ ಡಿಮಾರ್ಟ್ಲ ಬೊಡ್ಚಿ ಓಲ ಬೊಡ್ಚಿ ಇಂದಾಂಡ್. ಅಂಚ ಕ್ಯಾನ್ಸಲ್ ಮಲ್ತೆ. ಬೊಕ್ಕ ಏನ ಹಬ್ಬಿ ಪಂಡೇರ್ ಬೆದ್ರಗ್ ಪೋಯಿಂದ್, ದೇವಸ್ಥಾನ ಪೋಯಿ ಪಂದ್ ಬೆದ್ರಾಗ್. ಬಟ್ ಎಂಕ್ ಪೋಡಿಗೆ ಆಪುಂಡು. ಪಂಡ ಇತ್ತೆ ಓಲಾಂಡ್ಲ ಪೂರ ಕೊಡಿಲ ಬೂಕುಸಿತ ಆವೊಂದುಂಡು. ಅಂಚ ಅದು ಬೊರ್ಚಿ ಪಂಡೆ ಯಾನ್. ಪೂರ ಬರ್ಸ ಕಮ್ಮಿ ಆಂಡ ಡಿಮಾರ್ಟ್ಗ್ ಪೋಯರ್ಲ ಬೊಕ್ಕ ಬೆದ್ರ ದೇವಸ್ಥಾನ ಪೋಯರ್ಲ ಪೂರ ಬರ್ಸ ಕಮ್ಮಿ ಆಂಡ ಒರ ಪಂಡೆ ಯಾನ್. ಅಂಚಾದ್ ಬೊಕ್ಕ ಹಬ್ಬಿ ಮೀನ್ ಕಂತೇರ್. ಮೀನ್ ತೂನಗ ವೈಟ್ ವೈಟ್ ಇತ್ತುಂಡು. ಎಡ್ಡೆ ಪಂದ್ ಪಂಡ ಕಣ್ಣದ ಐಟೆ ಪೂರ ಕೆಂಪು ಕೆಂಪು ಉಪ್ಪುಂಡು ಅತೆ, ಉಂದು ವೈಟೇ ಫುಲ್ಲು. ಅಂಚಾದ್ ಮೀನ್ ಎಡ್ಡೆ ಪಂದ್ ಯಾನ್ ಫ್ರೈಕ್ ಅಂದ್ ಕಡೆಯಿನಿ. ಬಟ್ ಐನ್ ಎಂಚಿನ ಮಲ್ತೆ ಪಂಡ ಫುಲ್ಲು ಎಣ್ಣೆಡ್ ಫ್ರೈ ಮಲ್ತದು ಒಂಥರ ಫುಲ್ಲು ಮಸಾಲ ಫ್ರೈ ತಲಕ ಮಲ್ತು ಬುಡಿಯಾನ್ ಇಪ್ಪಡು ಪಂದ್. ಫ್ರೈಕಂದೇ ಕಡಿತೀನಿ ಯಾನ್, ಬಟ್ ಮಸಾಲ ಫ್ರೈ ತಲಕ ಮಲ್ತು ಬುಡಿಯೆ. ಬೊಕ್ಕ ಮುಲ್ಪ ಟೊಮೆಟೊ ಸಾರು ಮಲ್ತೆ. ಬೊಕ್ಕ ಹಬ್ಬಿಗೆ ಕಂಚಲ ಉಂಡು. ಯಾನ್ ದಕ್ಕೀಜಿ, ಯಾರೆಗ್ ಇಷ್ಟ ಪಂದ್ ಮೂಲುಂಡು ಕಂಚಲ. ಓಕೆ, ಯಾನ್ ಮುಲ್ತುಲೆ ಮೀನ್ದ ತೆತ್ತಿಲ ರೆಡಿ ಮಲ್ತೆ. ಮುಲ್ಪ ಮೀನ್ದ ತೆತ್ತಿಲ ಉಂಡು. ಇತ್ತೆ ಫ್ರೈ ಮಲ್ಪೊಡು ಐನ್. ವೈಟ್ ರೈಸ್ ಎಡ್ಡೆ ಆಪುಜಿ, ಫುಲ್ ಉಂದು ಆಪುಂಡು.
ಯಾನ್ ರೈಸ್ ಮಸ್ತೆ ಮಲ್ತೀನಿ. ದಾಯೆ ಪಂಡ ಎಲ್ಲ ಪಲಾವ್ ಮಲ್ಪೆರಂದು ಒರಿಂಡ ಐಟೆ ಪಲಾವ್ ಮಲ್ಪುನೊಂದು ಕೂಡ ಎಲ್ಲ ಕಾಂಡೆಲ್ಲ ಹಾಕದು ಕೂಡ ವೈಟ್ ರೈಸ್ ತೀದು ಒಂದು ಮಲ್ಪರೆ ಎಂಕ್ ಆತ್ ಪೇಷನ್ಸ್ ಇಜ್ಜಿ. ಅಂಕ್ ರಡ್ಡ್ ರಡ್ಡ್ ಬೇಲೆ ಮಸ್ತ್ ಬಂಗ ಆಪುಂಡು. ಅಂಚಾದ್ ಮುರಣಿ ಕನದ ಸೋಮವಾರ ಅಂಚಾದ್ ಪಲಾವ್ ಡಿಲೇನೆ ಆವೊಂದುಂಡು. ಅಂಚ ಎಲ್ಲ ಅಂಡ್ಲ ಮಲ್ಪೊಡು ಬಂದು ಐಕ್ ವೈಟ್ ರೈಸ್ ಯಾನ್ ಜಾಸ್ತಿ ಮಲ್ತೀನಿ ಯಾನ್. ಓಕೆ, ಒಂದು ಬೇಯ್ತದ ಕಬಿಡ್ಗ ಯಾನು ನುಪ್ಪು ಕಬಿಡೆ ನಮ್ಮ ಎನ್ನ ಬೂತಾಯ್ದ ಎಂಚಾತನ ತೂಕ ಟೇಸ್ಟ್ ಮಲ್ತ್ ಬಂತಾನ. ತುಲೆ ಬೂತಾಯಿ ಟೇಸ್ಟ್ ಮಲ್ಪುಗ. ಫ್ರೈ ಕಂದೆ ಕಡಿತೀನಿ, ಬಟ್ ಏನೊಂಥರ ಫುಲ್ಲು ಮಲ್ಪುಗ ಅಂದಾಂಡ್. ಪಂಡ ಮಸ್ತ್ ಜನ ಇಪ್ಪುನಾಗ ನಮ್ಮ ಕಂಚ ಮಲ್ಪರೆ ಆಪುಜಿ. ದಾಯೆ ಪಂಡ ಕೆಲವರಿಗೆ ಇಷ್ಟ ಆಪುಜಿ, ಕೆಲವರಿಗೆ ಅವು ಗಸಿ ಇಷ್ಟ ಆಪುಜಿ. ನಮ್ಮ ನಮ್ಮಂದೆ ಅನಾಗ ಅವು ಮಲ್ಪೊಲಿ, ಎಂಚಲ ಮಲ್ಪೊಲಿ. ಅಂಚಾದ್ ಯಾನ್ ಟ್ರೈ ಮಲ್ತೀನಿ ಎಂಚ ಆಪುಂಡು ತೂಕ. ಎಂಕ್ ಮಸ್ತ್ ಆಸೆ ಇತ್ತುಂಡು ತೂಕ ಅವು ಕಡಿಮೆನೆ ಎಣ್ಣೆಡ್ ಫ್ರೈ ಮಲ್ತರೆ ಎಂಚ ಅವು ಬಂದು ಸೇಮ್ ಫ್ರೈ ತಲಕನೆ ಆಪುಂಡು. ಓಕೆ, ತುಲೆ ಯಾನ್ ಟೇಸ್ಟ್ ಮಲ್ತ್ ಪನ್ಪೆ. ಮೀನು ಎಡ್ಡೆ ಇತ್ತಂದು ಯಾನ್ ಎಡ್ಡೆಪ್ಪಂದೊಂದು ಏನಿನಿ. ಖಾರ ಮಾತ್ರ ಇಜ್ಜಿ. ನನ್ನ ಹಸ್ಬೆಂಡ್ ಖಾರ ಇಷ್ಟ ಇಜ್ಜಿ, ಅಂಚದು ಖಾರ ಇಜ್ಜಿ. ಬೊಕ ಪೂರ ಉಂಡು, <laughs> ಪುಲ್ಲಿ ಉಂಡು, ಉಪ್ಪುಂಡು, ಕರೆಕ್ಟ್ ಉಂಡು ಪೂರ. ಖಾರ ಮಾತ್ರ ಇಜ್ಜಿ. ಎಂಚಾತನ್ ಪಂಡ ದುಂಬುದ ಕಾಲದ ಬೂತಾಯಿ ಮಲ್ಪುರತೆ ಕಜಿಪು ಬೂತಾಯಿದ ಅಜ್ಜಿನ ಕಾಲಡ್ ಅಂಚಾತನು. ಮಸ್ತ್ ಲೈಕ್ ಆತುಂಡು. ಗಹನ್ ಎಂತ ಮಾಡುದಾ? ಗಹನ್ ಎಂತ ಮಾಡುದು? ಬರ್ದಾಯ್ತಾ ನಿನ್ನದು? ಹಾ, ಆಯ್ತಾ? ಓಕೆ, ನನಗೆ ಭಾಗ್ಯಲಕ್ಷ್ಮಿ ಇಡು.
ಯಾಕೆ ನಂಗೆ ಮೊಬೈಲ್ ಕೊಡ್ತೀಯಾ?
ನಿಮಗೆ ಮೊಬೈಲ್ ಕೊಡುದಿಲ್ಲ.
ಹಬ್ಬಿಲ ಬತ್ತೀರ ಫುಲ್ಲು ಬರ್ಸ. ಪಾಪ ಎನ್ನ ಮಗನ ಯೂನಿಫಾರ್ಮ್ ತುಲೆ ಅನ್ನ ನೆಟ್ ಬಾಡ್ದೆ ಚಂಡಿ. ನಾನೆಲ್ಲ ಎಂಚಿನ ಪಾಡ ಹೋಪೆ ಹೆಂಗೆ ಗೊತ್ತುಜ್ಜಿ. ಕಲರ್ ಡ್ರೆಸ್ ಎಲ್ಲ ಪಾಡ್ರೆ ಅಪ್ಪುಜಿ. ಹೇ ಜೋಕುಲು ಮಾತ ಬರ್ತಡೇ ನಾ ಒಂದೇನು ಬೇರೆ ಅಂಚ ಪಾಪ ಏತು ನುಂಗುದುಡು ಹಂಗೆ ಅಂಡ ನುಂಗು ಚಡ್ಡಿ ನುಂಗ್ಯಾರ ಬಂಗ ಆಪುಂಡು ಫುಲ್ ಅವು ದಪ್ಪ ಚಡ್ಡಿ ಅಂಚಾದ್. ಅಬ್ಬಿ ದಾದ ಅಲ್ಪುನು ದಾದೆ. ಓಕೆ, ಮುಲ್ಪಲ ತೋರುಂಡು, ಮುಲ್ಪಕ್ಕು ಕೋಲ್ ಕುಲ್ಲುಂಡಲ ತೋರುಂಡು. ಮುಲ್ಪಲ ತಲಿ ಫುಲ್ಲು ನೀನ ಪಸೆನಾ ಅತಾ ಕಾರ್ದ ನೀರು ಚಂಡಿ ಅವನ್ ಬತ್ತಾರ ಮುಲ್ಲ ಮುಲ್ಪ ತೋರುಂಡು ಫುಲ್ಲು ಮಿತ್ತು ಮಾಡ್ದ ಪೂರ. ಓಕೆ ಅಭಿ ನಾನು ಓಕೆ ನನ್ನ ಮೀದು ಬತ್ತು ಒಣಸ್ ಮಲ್ಪುನು ಬೇಟದ ಆಲೇಜಿನಿ ಇನಿ ಉಂದೆ ಉಂದೆ ಅಂಡ ಬರ್ಸದ ಗೌಜಿ ಇತ್ತೆಲ್ಲ ಜೋರು ಬರೋದುಂಡು. ಇತ್ತೆಲ್ಲ ಕಾಂಡೆ ರಜೆ ಗೊತ್ತುಜ್ಜಿ. <laughs> ರಜೆ ಅಂದ್ ಪಂಡ ಪನ್ಪೆ ಅಮ್ಮ ರಜೆ ಕಾಂಡೆ ಲಕ್ಕಿ ಲಕ್ಕರೆ ಪನ್ಪಿನಿ ಅಮ್ಮ ತೂಲೆ ಮೆಸೇಜ್ ಬೈದಿನ ತೂಲೆ ರಜೆ ಅಂಡ ರಜೆ ಅಣ್ಣ ಅಂದೆ ಮೆಸೇಜ್ ಬೈದಿನ ತೂಲೆ ಅಂದೆ. ಅಂಚ ಇತ್ತೆ ಜೋಕುಲು ಮಾತ್ರ ಲಂಚೇನೆ ಮೆಸೇಜ್ ಬೈದಿನ ತೂಲೆ ಮೊಬೈಲ್ ತೂಲೆ ಪನ್ಪಿನಿ ಫಸ್ಟ್ ಕಾಂಡೆ ಲಕ್ಕದೆ ಅಂಚ. ಓಕೆ, ನನ್ನ ಯಾನ ಎಲ್ಲ ತಿಕ್ವೆ. ಗುಡ್ ಮಾರ್ನಿಂಗ್ ಮಾತೆರೆಗ್ಲ. ಕಾಂಡೆ ಗಂಟೆ ಆಜಿರುವ ಆತಂಡು. ಎನ್ನ ಹಬ್ಬಿ 7 ಗಂಟೆ ಪೋಪೇರ್ ಬಾಡಿಗೆ. ಅಂಚಾದ್ ಪಲಾವ್ ಬೇಗ ಮಲ್ಪುಡು ನೀನಿ ಬಟ್ ಆಯ್ಜಿ ಬೊಕ್ಕ ಬರ್ಪೆ ಪಂಡೆ ತಿನ್ರೆ. ಅಂಚಾದ್ ಯಾನ್ ಮುಲ್ಪ ಪಲಾವುದ ಶೇರ್ ಮಲ್ದಿಜಿ ದಾಯೆ ಪಂಡ ಯಾನ್ ಫಸ್ಟ್ ಟೈಮ್ ಮಲ್ಪುನಿ ಅಂಚಾದ್. ಹಾಯ್, ಗುಡ್ ಮಾರ್ನಿಂಗ್ ಮಾತೆರೆಗ್ಲ. ಮುಲ್ಪ ಚಾ ರೆಡಿ ಅಂಡೆ. ಯಾನ್ ಕಾಂಡೆ ಪಲಾವ್ ಮಲ್ದಿತ್ತೆ. ನಿಜವಾದ ಹೆಂಗೆ ಚಾತ್ರ ಗೊತ್ತಿಜ್ಜಿ.
ಇಷ್ಟ.
ಹಾಂ, ನನಗೆ ಇಷ್ಟ ಪಲಾವ್. ಅಂಚ ಮುಲ್ಪ ಚಾ ರೆಡಿ ಅಂಡೆ.
No choice. No chance. No.
ಜೋಕ್ಲಿಗೆ ನೀ ರಜೆ ಕೊಡ್ತೀರ ಬರ್ಸ ಅಂದ್ ಕೋಡೆ ಫುಲ್ಲು ಬರ್ಸ ಕಾಣ್ ಮಧ್ಯಾಹ್ನ ಶುರು ಆತಂಡು. ಎಂಗುಲು ಜೆತ್ತಿ ಎಟ್ಲ ಬರ್ಸ ಇತ್ತು ಬೊಕ್ಕ ಗೊತ್ತು ಜಿಂಕ್. ನೀ ರಜೆ ಕೊಡ್ತೀರಿ ಇನ್ನೊಂದು ಬರ್ಸ ಕಮ್ಮಿ ಉಂಡು, ಕಾಂಡೆ ಕಮ್ಮಿ ಉಂಡು, ಮಧ್ಯಾಹ್ನದ ಶುರು ಆಪುಂಡು. ಓಕೆ, ಮುಲ್ಪ ಚಾ ರೆಡಿ ಅಂಡ.
ಅಂದು ಬೊಕ್ಕ ಒಂದು ದೇವರಿಗೆ ಪೂಜೆ ಪರಂಡ ಅಮ್ಮಗ್.
They ದಾಗ್ಮೆ.
ನಾನು ಹೀರೋಯಿನ್ ಪೋಡು ಪೂಜೆ.
ಓಕೆ, ಮುಲ್ಪ ಪಲಾವ್ ರೆಡಿ ಆತಂಡ. ಸುಖ ಇಂಚ ಆತಂಡ.
ತುಕ.
ಪಲಾವು.
ವಾವ್.
ಒಂದು ಪಲಾವ್ ಎಂಚ ಆತನ ನಿಂಗೆ ನಿಜವಾದ ಗೊತ್ತುಜ್ಜಿ.
ಅದಕ್ಕೆ ಇಷ್ಟ ಅಂದ್ ಈ ಪಲಾವ್ ರೆಡಿ ಮಲ್ತೀನಿ. ಈ ತೂವೊಡು ಬಾಬು ಟೇಸ್ಟ್ ಮಲ್ಪಲ್ಲೆ ಮಗ ತಿನ್ನಿ. ಅವ ಇದನ್ನ ಉಂಟಲ್ಲ, ತರಕಾರಿಗಳನ್ನೆಲ್ಲ ಬದಿಗೆ ಇಟ್ಟು ಖಾಲಿ ರೈಸ್ ಮಾತ್ರ ಊಟ ಮಾಡುದು. ಅಯ್ಯ ಉಪ್ಪಿಟ್ಟು ಲಂಚೇನೆ ಪೂರ ಬರಿಕ್ ದೀದು ರೈಸ್ ಮಾತ್ರ ಉಂಟು. ಹಿಂದೆ ಕೊಲ್ಲೆ ಮಗ ಅಂಚ ಕನ್ಪವೇ. ಓಕೆ, ನನ್ನ ಚಾಪರ್ ತಿಕ್ವೆ. ಮಧ್ಯಾಹ್ನ ಕಜ್ಜಿಪ್ಪುದ ಒಂಜಿ ಬೇಲೆ ಉಂಡು. ಬೊಕ್ಕ ಪೂರ ಮಲ್ತೆ ಪಂಡ ಅತ್ತದ ಪೂರ ಅಂಡ ನಾನು ಒಂಜಿ ಗಂಜಿ ಸೂಪ್ ಪೊತ್ತಾಡು ಒಂಜಿ ಕಜಿಪಾವಡು ಕಜಿಪುಗು. ಓ.
ನಂಬರ್ ತುಲಿ ಎಷ್ಟಂದು.
ಹಾಂ, ಕಜಿಪುಗು ಇನಿ ತೆತ್ತಿಂಡು ಅಂಚ ತೆತ್ತಿಯೇ ಮಲ್ಪುನು. ತುಕ ದಾದ ಆಪುಂಡು ಯಾನಿಕ್ಲೆಗ್ ಬೊಕ್ಕ ದಿಕ್ವೆ. ಚಾಪುರ ಪರ್ದ ಎಕ್ಕ ಕರೆಂಟ್ ಪೋಪುಂಡು ಬರ್ಪುಂಡು ಪೋಪುಂಡು ಬರ್ಪುಂಡು. ಕರೆಂಟ್ ಕರೆಕ್ಟ್ ಇಜ್ಜಾಂಡ ಅಂಚಾದ್ ಬೇಗ ಸಾಮಾನ್ ಜತ್ತುದು ಮಿಕ್ಸಿಡ್ ಪಾಡ್ದು ಗ್ರೈಂಡರ್ ಪಾಡಿಯೆ. ಮುಲ್ಪ ಯಾನ್ ಐನ್ ತೆತ್ತಿದಾತ್ ತೆತ್ತಿನ ಬೇರ್ದೆ ಉಂದುಲ್ಲೆ. ಇನಿ ತೆತ್ತಿಲ ಬಟಾಟೆಲ ಕಜಿಪು ಮಲ್ಪುನು ಉಂದು. ಬಟಾಟೆ ಒಂಜಿ ಎಲ್ಯ ತುಂಡು ಇತ್ತುಂಡ ಅರ್ಧ ಪಲಾವ್ ಪಾಡಿಯೆ. ಒಂಜಿ ಬಟಾಟೆ ಕನದಿನಿ, ಅರ್ಧ ಪಲಾವ್ ಪಾಡಿಯೆ, ಅರ್ಧ ಇತ್ತೆ ಯಾನ್ ತೆತ್ತಿ ಬಟಾಟೆ ಮಲ್ತೊಂದುಲ್ಲೆ. ಓಕೆ, ಮುಲ್ಪ ತೆತ್ತಿಲ ಬೈತಂಡ. ಎಂಕ್ ಬೇತೆ ವೀಡಿಯೋ ಮಲ್ಪರ ಆಯ್ಜಿ, ದಾಯೆ ಪಂಡ ಕತ್ತಲೆ, ಎಂಕ್ಲ ಚಾರ್ಜರ್ ಲೈಟ್ಲ ಪೊತ್ತುಜಿ ಒಂಜಿ ಮೈಟ್, ಬೊಕ್ಕ ಬರ್ಸಲ ಅದುಟು. ಅಂಚಾದ್ ಎಂಕ್ ಬೇತೆ ವೀಡಿಯೋ ಮಲ್ಪರ ಆಯ್ಜಿ. ನುಪ್ಪುಗು ಸೂಪುರ ಪೊತ್ತದ ಆದ್ ಕಬೇಡ್ದು ಪೂರ ಆಂಡ್. ನನ ಕಜಿಪುದೊಂಜಿ ಬೇಲೆ ಇತ್ತೀನಿ, ಬೇತೆ ದಾಲ ಇಜ್ಜಾಂಡ್. ಅಂಚಾದ್ ಐನ್ ತೋಜಿಪಾವುನ ಬೊಡ್ಚಿಂದಾಂಡ್. ಅಂಚಾದ್ ಇತ್ತೆ ಯಾನ್ ತೆತ್ತಿದ ಚೋಲ್ ದೆತ್ತೊಂದುಲ್ಲೆ. ಕಜಿಪು ಪೂರ ಕೊದ್ಯದ್ ದೀತೆ ಯಾನ್. ನನ ಲಾಸ್ಟ್ಗ್ ಫೈನಲ್ ಆದ್ ತೆತ್ತಿ ಪಾಡ್ನಾಂಡ್. ತೆತ್ತಿ ಪಾಡಿ ಬೊಕ್ಕ ಒಂತೆ ಕೊದ್ಯೆರೆ ಬುಡ್ಪೆ ಯಾನ್. ಇನ್ನಿತ ವ್ಲಾಗ್ನ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.